ಏನಂದ್ರ ರಾತ್ರಿ ಒಂದ್ ಕನ್ಸು ಬಿದ್ದಿತ್ ನನಗ.
ಹಾ
ಹೆಂಗಿತ್ತಪ್ಪ ಅಂದ್ರ ಕನ್ಸಿನ್ಯಾಗ ಒಂದ್ ಗಿಡ ಇತ್ತು.
ಹಾ ಹಾ
ಆ ಗಿಡ ಹೊರಗ್ ಕೊಡ್ತಿತ್ತು ನಮಗ ಅದು ಗಿಡ.
ಸುಳ್ಳಣ್ಣ ಅದು.
ಏನ್ ಸುಳ್ಳು ಹೇಳ್ದಂಗ ಇದು ಮರ, ನಿಜ ಕರ ಅಂದ್ರ ಒಂದ್ ಗಿಡ ಇತ್ತು, ಅದ್ ಏನನ್ನ ಕೇಳು ಕೊಡ್ತಿತ್ತು ಅದು.
ಹಾ ಎಲ್ಲಿ ಅದ ಅದು ಗಿಡ?
ಎಲ್ಲಿ ಆದ ಕನ್ಸಿನ ನೆನ್ಪ್ ಬರೋಲ್ ಸರಿಗೆ ಓಮ್ ರಾನ ಅಲ್ಲಿಗೆ.
ಸ್ವಲ್ಪ ನೆನ್ಪು ಮಾಡ್ಕೊಣ ಹೋಮ ಅಂತ ಕನ್ಸೇನ ನಿಜ ಆತದ ಅದು?
ನನಗೊಂದ್ ಡೌಟ್ ಅನ್ಸಾಕತ್ತದ, ಇಲ್ಲಿ ಎಲ್ಲೇ ಬತ್ತೆಗೆ ಕನ್ಸಿನಾಗ ತೋರ್ಸಿದಂಗ ಆಯ್ತು. ಇಲ್ಲೇ ಗಿಡ ಶನಪ ಅದ, ಹೋಯ್ ಬರಂ ಬರ್ರಿ ಮತ್ತೆ.
ನಡ್ರಿ ಅಣ್ಣ, ಹೋಮ್ ಬರ್ರಿ ಅಣ್ಣ, ಎಲ್ಲಿ ಅದ ಬರ್ರಿ, ಹೋಮ್ ಬರ್ರಿ ಅಣ್ಣ.
ಹಾ ಬಿಡು,
ಏನಾದ್ರೂ ಕೇಳಿದ್ರೆ ಕೊಡ್ತದಣ್ಣ ಬರೋದು.
ಏನನ್ನ ಕೇಳು. ನೀನು ಬಂಗ್ಲೆ ಕೇಳುತ್ತ, ಕಾರ್ ಕೇಳುತ್ತ, ಏನ್ ಕೇಳುತ್ತ?
ಆಯ್ತು ನೋಡಮ್ ಬಾ ಅಣ್ಣ.
ಗಾಡಿ ಕೇಳಿದ್ರೆ ಗಾಡಿ ಯಾಕ, ಕಾರ್ ಕಾರ್ ಕೇಳು, ಏರೋಪ್ಲೇನ್ ಕೇಳು.
ಬಂಗಾರ ಕೇಳ್ತನವ.
ಅಣ್ಣ ನೀನು ಕನಸು ಸುಳ್ಳಾಗಿದ್ರ?
ಸುಳ್ಳು ನನಗೂ ಡೌಟ್ ಅದ, ಹೋಗಿ ಕೇಳಮ್. ಕೊಟ್ರ ಕೊಡ್ಲಿ, ಬಿಟ್ರ ಕೊಡ್ಲಿ, ಅದ್ರಾಗೇನದ.
ಆಯ್ತು
ಕನ್ಸು ನಾರ್ಮಲ್ ಆಗಿ ಬೀಳ್ತಿರ್ತದ, ಇದು ನಿಜ ಆದ್ರ ಆಗ್ಬೋದು, ಹೇಳಕ ಆಗಲ್ಲ ಹೆಂಗಂತ.
ಓಕೆ ಆಯ್ತಣ್ಣ, ಓಕೆ.
ಹೌದಿಲ್ಲ?
ಹಾ ಯಾವ್ದಣ್ಣ ಗಿಡ ಅದು?
ಇಲ್ಲ ಅಲ್ಲಪ್ಪ, ಅದೇ ಗಿಡ ನೋಡಿ.
ಅದೇ ಅಣ್ಣ ಏನಿದು ಹಳೆ ಕಾಲದಿದ್ದಂಗ ಅದ ಇದು, ನಿಜವಾಗ್ಲಾ ಅಣ್ಣ ಇದು?
ಹಳೆ ಕಾಲದ ಗಿಡ ಮತ್ತೆ ಅದು.
ನನಗೆ ಅದೇ ಡೌಟ್ ಅನ್ಸಾಕತ್ತದ.
ಗಿಡ.
ಏನಣ್ಣ ಸ್ವಲ್ಪ ತಲೆ ತಿರುಗ ನಾನು ಇದು ಒಣ ಗಿಡಕ್ ತಂದು ನಿಂದ್ರಿಸಿ ವರ ಕೇಳಂದ್ರೆ ಎಲ್ಲಿಸ್ ಕೊಡ್ತಾನ ಇದು?
ಮತ್ತೆ ಅನಕಂತನ ಮತ್ತೆ ಕೇಳಮ್ ತಡಿ, ಕೇಳ ನಿಜ ಏನ್ ಆಯ್ತು ಅಂದ್ರ ನಮಗೂ ಸಕ್ಸಸ್ ಸಿಕ್ಕಂಗತ್ತದ.
ಆ ಸುಳ್ಳು ಹೇಳಿದ್ರೆ ಏನಾಯ್ತು? ಬರ್ರಿ ಕೇಳು, ಬರ್ರಿ, ನಿಮ್ಗೆ ಗೊತ್ತಾಗ್ತದ.
ಬಾ ಬಾಣ ಒಂದ್ ಕೇಳ್ತಾನೆ ಕೊಡ್ತಾನೆ ಕೇಳಂ ಬಾಣ.
ನಮ್ ಫೋನ್ ಕೇಳ ಪೇಶ ನೋಡಮ್ ಕೇಳ ಬರ್.
ಓ ಗಿಡ, ಒಂದ್ ಐಫೋನ್ ಕೊಡ್ ನನಗ.
ಬಂತು ನೋಡಣ್ಣ ಐಫೋನು.
ತಡ್ರಿಯಪ್ಪ ತಡ್ರಿ, ರುಕೋಜಾರ ಸಬರ್ಕರು ಕುಲ್ಜಾ ಸಿಮ್ ಸಿಮ್ ಏನಾನ ಹೊರ ಕೊಡಪ್ಪ, ಮರ್ಯಾದೆ ಕೇಳಕ್ ಹೋಗ್ಬೇಡ. ಅಬ್ರ ಕಡಬ್ರ ಯಾಕ ಸುಮ್ನೆ ನೀವೇ ಯಾರನ್ನ ಮೂವರಾಗ ಒಬ್ರು ಯಾರನ್ನ ಬಂದು ಕೇಳ್ರಿ, ನಿಮ್ಗಾನ ಕೊಡ್ಬೋದು, ನಾನು ಕೊಡವಲ್ತೇನಿಲ್ಲ. ಸರಿ ನೀನ್ ಬಾ.
ಆಯ್ತಣ್ಣ, ಫಸ್ಟ್ ನಾನೇ ಕೇಳ್ತೀನಿ ಬಾ.
ನಿನ್ನ ಬಾಳದಂತೆ ಯಾರಿಗೂ ಕಾಲದಂತೆ.
ಏ ಇದೇನಣ್ಣ ಕೈ ನಿಜವಾನ ಆಯ್ತಣ್ಣ ಇದು?
ಏ ನೋಡು, ನಾ ಹೇಳಿದ್ನಲ್ಲ ನಿಮ್ಗ, ಬರ್ರಿ ಮಾಹಿತಿ
ಹೌದಲ್ಲ ಅಣ್ಣ, ಕಣವ್ರ ಇದು.
ಸೈಕಲ್ ಬೇಕು, ಬೆಲ್ಲಿರೋದ್ ಬೇಕು, ಟ್ರಿಂಗ್ ಟ್ರಿಂಗ್ ಅನ್ಬೇಕು.
ಹೇಳೋದ್ ಕೇಳ್ತಿದ್ದಿ, ಸೈಕಲ್ ಕೇಳ್ತದ ಸಣ್ಣ ಹುಡ್ರ ಕೇಳ್ದಂಗ. ಕಾರು ಏರೋಪ್ಲೇನ್ ಅನ್ನ ಕೇಳು, ಕೊಡ್ತದ ಅದು.
ಕೇಳತ್ ಬಾ, ನೀನ್ ಕೇಳಕ್ ಬರಲ್ತ ಈ ಕಡೆ ಬಾ. ಅಣ್ಣ ಲ್ಯಾಂಬರ್ಗಿನಿ ಬೇಕು. ಏ, ನೀನ್ ಪ್ಯಾಕೆಟ್ ಕೊಡ್ತೇನೆ ಇದು.
ಅವ ಲ್ಯಾಮಗಿರಿ ಕೇಳಿದ್ರೆ
ಲ್ಯಾಂಬರ್ಗಿನಿ ಕೇಳಿದ್ರೆ.
ಮೊದಲು ಮುಖ ತಕೊಂಬ, ಆಮ್ಯಾಗ ವರ ಕೇಳುವಂತಿ ನೀನು.
ಕೇಳಕ್ ಬರವಲ್ತ ಏನ್ ಹೇಳಣ, ಕೇಳ್ತ ನೋಡು. ಓ ಗಿಡ, ನನಗೊಂದು ಬ್ರಾಂಡೆಡ್ ಕ್ವಾರ್ಟರ್ ಕೊಡು ನನಗೊಂದು. ಅವ್ನು ಇದೇ ಗಿಡ ಇಲ್ಲಿ ಇದು ಕುಡ್ದ ಕೇಸ್ ಕಾಲಿಗೆ ಕೊಟ್ಟದಲ್ಲ ಇದು, ಇಂಥ ಗಿಡ ಬೇಡ ಬಿಡಪ್ಪ.
ಸ್ಟಿಂಗು ಕುಡಿದ್ರೆ ತೆರೆ ತೆರೆ ಬೀಳ್ತಿದ್ದೆ. ನಿನ್ ಕ್ವಾರ್ಟರ್ ಕೂಡ ಮುಖ ನೋಡು, ಮನೆವೇ ಆಳ್ಕೂಡ ಮಕ್ಕವಲೆ.
ಎಲ್ಲಾ ಕೇಳ್ರಿ, ನಿಮ್ಗೆ ಯಾರ ಅದೃಷ್ಟ ಇಲ್ಲ. ನಾನ್ ಕೇಳ ತಡಿವ, ನಾನು ಕೊಟ್ರು ಕೊಡ್ಬೋದು. ಓ ಗಿಡ, ನನಗೊಂದ್ ಚಿಕನ್ ಲೆಗ್ ಪೀಸ್ ಕೊಟ್ಬಿಡು.
ಇದ
ಲೆಗ್ ಪೀಸ್ ಕೇಳಿದ್ರೆ ಇದು ಯಾವ್ದು ಇದು ಕಟಿ ಕೊಟ್ಟದ ಗಿಡ ಕಡದ
ಇದೇ ಗಿಡ ಫೇಕ್ ಗಿಡ ನಮ್ದು ಇದೇ ಗಿಡ ಇದು ಎಲ್ಲೇನ.
ಏನ್ ಕೇಳಿದ್ರೆ ಕೊಡವಲ್ತದು, ವೇಸ್ಟ್ ಗಿಡ ಇದು.
ಒಂದ್ ಕೇಳಿದ್ರ ಒಂದ್ ಕೇಳಿದ್ರ ಒಂದ್ ಕೊಡ ಕೊಡಂಗೈತದ ಇಂತ ಇದೇ ಗಿಡ.
ಕಡ್ದಾಕ್ ಬಿಡ ಕೊಡ್ಲಿ ತಾಂಬರ್ರಿ ಹೋಗಿ, ಕೊಡ್ಲಿ ತಾಂಬರ್ರಿ ಇಲ್ಲಿ ಕಡ್ದಾಕಂಬ್ರಿ ಇದ್ರ ಏನ್ ನೋಡ್ತೀರಿ? ನಾನ್ ನೋಡ್ರಿ ಕನ್ಸಿನಾಗ ಬಂದ ಕೇಸಿ ಬಂದ್ ಕೇಸಿ ಕೇಳಿದ್ರಗ ನಾ ಏನನ್ನ ಕೊಡ್ತದ ಅಂತಂದ್ರೆ ಏನ್ ಕೊಡ್ಲಾರ್ದಂಗ ಹುಡ್ರನ್ ಕರ್ಕೊಂಬಂದಿನಿ, ಏನಾನ ಕೊಡ್ತದ ಏನ್ ಕಡ್ದಾಕ್ ಬಿಡ್ಲಿ ಅವಾಗ ನಿನ್ನ.
ಎಲೆ ಸ್ವಾರ್ಥದ ಬರ್ರೆ, ನಿಮ್ ಸ್ವಾರ್ಥಕ್ಕೆ ನನ್ನ ಕಡಿತೀವಿ ಅಂತೀರ ಮಗನೇ. ನಾ ಏನ್ ಕನ್ಸು ಬೀಳ ಅಂತ ಹೇಳಿದ್ನೆ ಇನ್ ಕನ್ಸು ಬಿದ್ರೆ ನಾ ಯಾಕೆ ಕೊಡ್ಬೇಕ್ರಿ? ಅದು ಇದು ಕೇಳಕ್ಕಾಗಲ್ಲ. ನಂಬರ್ ಒನ್ ಬೈಡ್ರೆ ಅದೇ ನೀರಾಗಿ ಗಿಡ ಬೆಳೆಸ್ರು, ಪರಿಸರ ಉಳಿಸ್ರಿ. ಇಂಥವೆಲ್ಲ ಬಿಟ್ಟು ಮಾಡ್ಕೊಂಡ್ ತಿಂಬಲ್ ಕೇಳ್ರಿ, ಅರೋಗ್ಯ ಬೇಡ್ರ ಅಂತ.